Market.
ಹ್ಞೂ
So like it's it's a slight ಒಂದು ಇಂಪ್ಯಾಕ್ಟ್ ಇರ್ಬೋದು. ಜಿ ಎಸ್ ಟಿ ರೇಟಲ್ಲಿ ಏನಾದರೂ ಚೇಂಜಸ್ ಆದರೆ, ಕಸ್ಟಮ್ ಕಸ್ಟಮ್ ಡ್ಯೂಟಿಯಲ್ಲಿ ಏನಾದರೂ ಚೇಂಜಸ್ ಆದರೆ, ಅಥವಾ ಇನ್ಕಮ್ ಟ್ಯಾಕ್ಸಲ್ಲಿ ಏನಾದರೂ ಒಂದು ಅಡ್ವಾಂಟೇಜ್ ಕೊಟ್ಟರೆ, it depends on that category.
ಹ್ಞೂ ಹ್ಞೂ
ಆದರೆ it will be minor impact ಅಂತ ನನಗನ್ಸುತ್ತೆ.
ಫೈನ್. ಶ್ರೀಧರ್ ಅವರೇ ಶ್ರೀಧರ್ ಅವರೇ ಈಗ ಇನ್ವೆಸ್ಟ್ ಮಾಡಿರೋರು ಯಾವಾಗಲೂ ಜಾಸ್ತಿ ಹೋಗಲಿ ಅಂತಲೇ ಬಯಸ್ತಾ ಇರ್ತಾರೆ ಶ್ರೀಧರ್ ಅವರೇ.
ಹಾ,
ಆದರೆ ಈ ಮಗಳು ಮದುವೆ ಮಾಡಬೇಕು, ಮಗನಿಗೆ ಮದುವೆ ಮಾಡಬೇಕು, ಸ್ವಲ್ಪ ಕಷ್ಟ ಇದೆ, ಈ ಥರ ಎಲ್ಲ ಯೋಚನೆ ಮಾಡೋರು ಏನು ಮಾಡ್ತಾರೆ, ಬೆಳಿಗ್ಗೆ ಎದ್ದರೆ ಚಿನ್ನ ಇಳಿಲಿಯಪ್ಪ, ಇವು ಸ್ವಲ್ಪ ಕಡಿಮೆ ಆಗಿಬಿಡಲಿ ಕಡಿಮೆ ಆಗಿಬಿಡಲಿ ಅಂತ ಹೇಳ್ತಾರೆ.
ಹೌದು.
ಈ ವಿಚಾರ ಬಂದರೆ ನೇರ ನೇರವಾಗಿ ನಿಮ್ಮ ಅಂಗಡಿಗೆ ಬರ್ತಕ್ಕಂಥವ್ರು ಯಾರೇ ಇರಲಿ, ಅಂಗಡಿಗೆ ಬರುವವರು ಅನೇಕರು ಇದೆಲ್ಲ ತಿಳ್ಕೊಂಡು ಓದ್ಕೊಂಡೇ ಅಂಗಡಿಗೆ ಬರ್ತಾರೆ ಅಂತ ನಾನು ಅಂದ್ಕೊಳ್ಳಲ್ಲ. ಕೆಲವ್ರಿಗೆ ಗೊತ್ತಿಲ್ಲದೇನೋ ಅಂಗಡಿಗೆ ಎಂಟ್ರಿ ಆಗಬಹುದು. ಅವರು ಬಂದಾಗ ಚಿನ್ನ ಜಾಸ್ತಿ ಆಗಿಬಿಟ್ಟಿದೆ ಬೆಲೆ, ಹತ್ತು ಸಾವಿರ ಜಾಸ್ತಿ ಆಯಿತು ಅಂದರೆ ಅಯ್ಯೋ ಚಿನ್ನ ಸಹವಾಸನೇ ಬೇಡ ಅಂತ ವಾಪಸ್ ಹೋಗೋರು ಇದ್ದಾರಾ? ಒಂದು ಗ್ರಾಮ್ ಕಡಿಮೆ ಕೊಡಿ ನನಗೆ ಪರವಾಗಿಲ್ಲ ಅಂತ ಹೇಳೋರು ಇದ್ದಾರಾ ನಿಮಗೆ ಅಂತ?
ಇಡೀ ಕರ್ನಾಟಕ ಆದ್ಯಂತ ನಮ್ಮ Shri and Shri Gold Palace, Silver Town Cross, Gokul Road, ಹುಬ್ಳಿಯಲ್ಲಿ ನಮ್ದು ಫ್ಯಾಕ್ಟ್ರಿ ಟು ಡೈರೆಕ್ಟ್ ಕಸ್ಟಮರ್ ಅಂದ್ರೆ ವಿಶ್ವ ದಾಖಲೆ ಆಗಿದೆ ನಮ್ದು.
ಹ್ಞೂ ಹ್ಞೂ ಹ್ಞೂ
ನಮ್ದು ಮೇಕಿಂಗ್ ಚಾರ್ಜ್ ಏನಂತ ಹೇಳಿದ್ರೆ ತ್ರೀ ಪರ್ಸೆಂಟ್ ಲಿಂದ ಸಿಕ್ಸ್ ಪಾಯಿಂಟ್ ನೈನ್ ಪರ್ಸೆಂಟ್ ವರೆಗೂ ಮೇಕಿಂಗ್ ಚಾರ್ಜ್ ಇದೆ.
ಹ್ಞೂ
ಬಟ್ ನಮ್ಮ ಕಡೆ ಬಂದಂತ ಕಸ್ಟಮರ್ ಯಾರು ಇನ್ನೂವರೆಗೂ ಹೊಳ್ಳಿ ಹೋಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದ್ರೆ ಎಲ್ಲಿಂದ ಅಲ್ಲಿಂದ ಜನ ಬರ್ತಾ ಇದ್ದಾರೆ ನಮ್ಮಲ್ಲಿ. ನಮ್ ಕಡೆ ಯಾವುದು, ಯಾಕೆಂದ್ರೆ ನಮ್ದು ಫ್ಯಾಕ್ಟ್ರಿಲಿಂದ ಡೈರೆಕ್ಟ್ ಕಸ್ಟಮರ್ ಕೊಡ್ತಾ ಇದ್ದೇವೆ.
ಹ್ಞೂ
ಬರೀ ಕೇವಲ ಈಗ ಹೊರಗಡೆ ನೀವು ಏನಾದ್ರೂ ಒಂದು ನೆಕ್ಲೆಸ್ ತಗೊಂಡ್ರಿ ಒಂದು ಹಾ ಹಾ
ಅಲ್ಲ ಶ್ರೀಧರ್, ನನ್ನ ನನ್ನ ಪಾಯಿಂಟ್ ಏನು ಗೊತ್ತಾ ಶ್ರೀಧರ್ ಅವರೇ, ನನ್ನ ಪಾಯಿಂಟ್ ಏನು ಗೊತ್ತಾ, ಇಲ್ಲಿ ಈ ಚಿನ್ನ ಖರೀದಿ ಮಾಡೋಕ್ಕೆ ಅಂತ ಬರುವವರು ನಿಮ್ಮ ಅಂಗಡಿಗಾದರೂ ಬರಲಿ, ಇನ್ಯಾರಾದರೂ ಅಂಗಡಿಗಾದರೂ ಬರಲಿ, ಬೆಲೆ ತುಂಬ ಜಾಸ್ತಿ ಆಯಿತು, ಬೆಲೆ ತುಂಬ ಕಡಿಮೆ ಆಯಿತು ಅನ್ನೋದ್ರ ಮೇಲೆ ವ್ಯಾಪಾರವನ್ನೇ ಮಾಡಲ್ವಾ, ಅಥವಾ ಸ್ವಲ್ಪ ಕಡಿಮೆ ಕೊಡಿ ನನಗೆ ಅಂತ ಕೇಳ್ತಾರಾ?
ಸರ್, ಇಲ್ಲಿ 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 ಇಲ್ಲಿ
ಸ್ವಲ್ಪ ಕಡಿಮೆ ಗ್ರಾಮ್ ಕೊಡಿ ನನಗೆ ಪರವಾಗಿಲ್ಲ ಅಂತ.
ಸರ್, ಇಲ್ಲಿ ಇಲ್ಲಿ ಎಫೆಕ್ಟ್ ಏನಾಗತ್ತೆ ಅಂದ್ರೆ ಇಡೀ ಇಡೀ ವಿಶ್ವಾದ್ಯಂತ ಇದು ಸಮಸ್ಯೆ ಇರುವುದೇ.
ಹ್ಞೂ ಹ್ಞೂ
ಆದ್ರೆ ಯಾವುದೇ ಗ್ರಾಹಕರು ಬಂದವ್ರು ಮೊದ್ಲು ಇವ್ರದ್ದು ಮೇಕಿಂಗ್ ಚಾರ್ಜ್ ಏನಿದೆ ಅನ್ನುವಂಥದ್ದು ನೋಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಚಿನ್ನದ ಬೆಲೆದೊಳಗಂತೂ ಯಾರು ಕಡಿಮೆ ಮಾಡ್ಲಿಕ್ಕೆ ಕೊಡ್ಲಿಕ್ಕೆ ಶಕ್ಯ ಇಲ್ಲ.
ಹ್ಞೂ
ಇಂಡಿಯಾ ಒಳಗಡೆ ಏನ್ ಪ್ರೈಸ್ ಇರ್ತದ ಅದು ಪ್ರೈಸ್ ಅಂತೂ ಇದ್ದೇ ಇರ್ತದ.
ಹ್ಞೂ
ಬಟ್ ಮೇಕಿಂಗ್ ಚಾರ್ಜ್ ಇರುವಂತ ಕಾರಣಕ್ಕೆ ಈಗ ಯ- ಯಾ- ಯಾವುದೇ ಕರ್ನಾಟಕದೊಳಗೆ ಮ- ಮಳಿಗೆ ಒಳಗೆ ತಗೊಳ್ಳಿ, ಒಂದ್ ಏನಾದ್ರು ನೆಕ್ಲೆಸ್ ತಗೋಬೇಕಂತ ಹೇಳಿದ್ರೆ ಹದಿನೆಂಟು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಮೇಕಿಂಗ್ ಚಾರ್ಜ್ ಇದೆ.
ಹ್ಞೂ ಹ್ಞೂ
ಅಂದ್ರೆ ಅಲ್ಲಿಗೆ ಮೂವತ್ತು ಸಾವಿರ ರೂಪಾಯಿ ಮೇಕಿಂಗ್ ಚಾರ್ಜ್ ಇರ್ತದ. ಬಟ್ ನಮ್ಮಲ್ಲಿ ಏನಿದೆ ಅಲ್ಲ, ಮೇಕಿಂಗ್ ಚಾರ್ಜ್ ಕೇವಲ ಫೋರ್ ಪರ್ಸೆಂಟ್ ಮೇಕಿಂಗ್ ಚಾರ್ಜ್ ಇರೋ ಕಾರಣಕ್ಕೆ ಗ್ರಾಹಕರು ನಮ್ ಕಡೆ ಅಂತೂ ಯಾರು ಹೊಳ್ಳಿ ಹೋಗಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಲೋಯೆಸ್ಟ್ ಮೇಕಿಂಗ್ ಚಾರ್ಜ್ ಇನ್ ಕರ್ನಾಟಕದ ನಮ್ದು ವಿಶ್ವ ದಾಖಲೆ ಆಗಿದೆ.
ಹ್ಞೂ ಹ್ಞೂ ನನಗೆ
ಆಮೇಲೆ ನೀವು ಒಂದು ಚೈನ್ ಐಟಮ್ ತಗೊಂಡ್ರಿ, ಒಂದು ಚೈನ್ ತಗೊಂಡ್ರು ಟೂ ಪರ್ಸೆಂಟ್ ಇದೆ ಮೇಕಿಂಗ್ ಚಾರ್ಜ್.
ನಾನು ಕೇಶ್ ಕೇಶವ್ರಿಗೊಂದು ಕ್ವಶನ್ ಇರುತ್ತೆ, ಕೇಶವ್ರಿಗೊಂದು ಕ್ವಶನ್ ಇರುತ್ತೆ. ಕೇಶವ್ ಸರ್, ನಾವು ಅಂಗಡಿಗೆ ಹೋಗಿ ಒಂದು ಶರ್ಟ್ ತೊಗೋತೀವಿ ಕೇಶವ್ ಸರ್, ಶರ್ಟ್ ತೊಗೋತೀವಿ, shirt making charge, shirt wastage, shirt ದಾರ, ಶರ್ಟ್ಗೆ ಹಾಕ್ತಿರ್ತಕ್ಕಂಥ ಬಟನ್ ಅಂತ ನಮ್ಗೆ ಎಕ್ಸ್ಟ್ರಾ ಚಾರ್ಜ್ ಮಾಡಲ್ಲ if I am not wrong, ಅಥವಾ ಸೇರಿಸಿರ್ತಾರೆ ಅಂತ ಅಂದ್ಕೊಳ್ಳೋಣ.
ಹಾ
ಈ ಗೋಲ್ಡ್ ವಿಚಾರದಲ್ಲಿ, ಈ ಶರ್ಟ್ ವಿಚಾರದಲ್ಲಿ ವೇಸ್ಟೇಜ್ ಯಾಕೆ ಮಾಡಲ್ಲ?
ಶರ್ಟ್ ವಿಚಾರದಲ್ಲಿ ಮೇಕಿಂಗ್ ಚಾರ್ಜ್ ಹಾಕಿಲ್ಲ, ಎಲ್ಲ ಸೇರಿಸಿ ಟೈಲರು ಕೂಲಿ ಬಟ್ ಎಲ್ಲ ಸೇರಿಸಿ ನೋಡಪ್ಪ ಇದು ನಿನಗೆ ಐನೂರು ರೂಪಾಯಿಗೆ ಶರ್ಟ್ ಕೊಡ್ತೀನಿ ಅಂತಾರೆ. ಈ ಗೋಲ್ಡ್ ವಿಚಾರದಲ್ಲಿ ಮಾತ್ರ ಇದು ವಿಚಿತ್ರ. ಇದೊಂದು. ಎರಡನೆಯದು, ಭಾರತಕ್ಕೆ ಎಷ್ಟರ ಮಟ್ಟಿಗೆ ಈ ಗೋಲ್ಡ್ ಮಾರುಕಟ್ಟೆ ಕಂಟ್ರೋಲ್ ಮಾಡುವಂಥ ಶಕ್ತಿ ಇದೆ? ಪಾಯಿಂಟ್ ನಂಬರ್ ಒನ್, ಕಳೆದ ಬಾರಿ ಹದಿನೈದು ಪರ್ಸೆಂಟ್ ಆಮದು ಸುಂಕದಿಂದ ಆರು ಪರ್ಸೆಂಟ್ಗಿಳಿದಾಗ ಒಂದು ಮೂರು ಸಾವಿರದ ನಾಲ್ಕು ಸಾವಿರ ರೂಪಾಯಿ ಕಡಿಮೆ ಆಗಿದ್ದದ್ದು ಹೌದು. ಇವೆಲ್ಲವೂ ಕೂಡ ಒಂಥರ ಫಸ್ಟ್ ಏಡ್ ಥರ ಮಾತ್ರ ವರ್ಕ್ ಮಾಡ್ತವ, ತಾತ್ಕಾಲಿಕವಾಗಿರ್ತವ, ಆನಂತರದ ಅದು ಜಿಗದೇ ಜಿಗಿಯಿತಾ ಅಂತ.
ಈಗ ಈಗ ನೋಡ್ರಿ.
ಇದು ಯುನೀಕ್ ಗೋಲ್ಡ್ ಅಲ್ಲಿ ಮಾತ್ರ ನಾನು ಇದನ್ನ ಕೇಳಿ
ಶ್ರೀ ಶ್ರೀಧರ್ ಅವರು ಕೇಶವ್ ಅವರು ಕೇಳಿದೆ, ಒಂದು ನಿಮಿಷ ಒಂದು ನಿಮಿಷ ನಿಮ್ಮ ಅಂಗಡಿ ಬಗ್ಗೆ ಕೇಳ್ತಾ ಇಲ್ಲ ಇರಿ, ಒಂದೇ ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ. ಹ್ಞೂ
ಗೋಲ್ಡ್ಗೆ ಮಾತ್ರ ಇದೊಂದು ಯುನೀಕ್ ಫೀಚರ್ ಇದೆ.
ಹಾಂ
ಯಾಕೆಂದ್ರೆ ತಯಾರಿಸುವಾಗಲೂ ನಾವು ಅವರಿಗೆ ಮೇಕಿಂಗ್ ಚಾರ್ಜ್ ಕೊಡ್ಬೇಕು, ಕೊನೆಗೆ ನಾವು ಮಾರುವಾಗ ಕರಗಿಸ್ಲಿಕ್ಕೂ ಮತ್ತೆ ನಾವು ಕೊಡ್ಬೇಕು ಅದಕ್ಕೆ ದುಡ್ಡು.
ಹ್ಞೂ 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 ಹ್ಞೂ
ಅದಕ್ಕೆ ಈ ತರದ್ದು ಒಂದೊಂದು ದುಡ್ಡು ಕಳ್ಕೋಬೇಕು ಅವಾಗ.
ಕರೆಕ್ಟು.
ಯಾಕಂದ್ರೆ ನಾವೇನಾದ್ರೂ ಒಂದ್ ವೇಳೆ ನಮ್ಮ ಬಂಗಾರವನ್ನ ಕೊಟ್ಟು ಇಲ್ಲ ನಮ್ಗೆ ಇನ್ನೊಂದು ಆಭರಣ ತಗೋತೀವಿ ಅಂತಂದಾಗ ವೇಸ್ಟೇಜ್ ಮತ್ತೆ ಕಟ್ ಮಾಡಿ ತಗೊಳ್ ಮಾಡ್ ಮತ್ತೆ ತಗೊಳ್ತಾರೆ.
ಹ್ಞೂ
ಮೇಕಿಂಗಿಗೂ ಚಾರ್ಜಸ್ಗೆ ದುಡ್ಡು ಕೊಡೋದು, ವೇಸ್ಟಿಂಗು ಕೊಡೋದು ಬಹುಶಃ ಗೋಲ್ಡಿನ ಸ್ಪೆಷಾಲಿಟಿ.
ಹ್ಞೂ
ಅದನ್ನ ಬಹುಶಃ ಆ ಅದನ್ನೊಂದು ದೊಡ್ಡ ಬಿಲಿಯನ್ ಡಾಲರ್ ಪ್ರಶ್ನೆನೇ ಅದು ಖಂಡಿತವಾಗಿಯೂ.
ಹೌದು. ಅದೇ ಶರ್ಟ್ಗೂ ಪ್ಯಾಂಟ್ಗೂ ಶೂಗೆಲ್ಲ ಚಾರ್ಜ್ ಮಾಡಲ್ವಲ್ಲ ವೇಸ್ಟೇಜ್ ಅಂತ, ಅದು ನಾನು ಯೋಚನೆ ಮಾಡ್ತಿದ್ದೆ ಅಷ್ಟೇ.
ಇನ್ನ ಇನ್ನ ಮುಖ್ಯ ಮುಖ್ಯವಾಗಿ ಅಲ್ಲ ಅಲ್ಲ ನೀವು ಹಂಡ್ರೆಡ್ ಪರ್ಸೆಂಟ್ ನಾನು ಅದನ್ನ ಒಪ್ತೀನಿ. ಯಾಕಂದ್ರೆ ಇನ್ ಯಾವ್ದಕ್ಕೂ ಮಾಡಲ್ಲ ಈ ಗೋಲ್ಡ್.
ಹಾಂ
ಅದಕ್ಕೆ ನಾನು ಹೇಳಿದೆ ಅದೊಂದು ಬಿಲಿಯನ್ ಡಾಲರ್ ಪ್ರಶ್ನೆ, ಅದು ಒಂದಕ್ಕೆ ಮಾತ್ರನೇ ಯಾಕೆ ಇಷ್ಟೊಂದು ವಿಶೇಷ ಇದೆ ಅಂತ.
ಹ್ಞೂ
ಬಹುಶಃ ಅದೇ ಕಾರಣಕ್ಕೆ ಅದರದ್ದು ಬೆಲೆಗಳು ಹೆಚ್ಕೊಂಡು ಹೋಗ್ತಾ ಇರುತ್ತೆ.
ಹ್ಞೂ
ಈಗ ಲಾಸ್ಟ್ ಇಯರ್ ನಾವು ಗಮನಿಸಿದ್ರೆ ನಮ್ಗೆ world gold council ಅವರು ವರದಿನ ಕೊಟ್ಟಿದ್ದಾರೆ.
Keshav Keshav sir, ಕಾರ್ ತೊಗೊಂಡ್ರು ವೇಸ್ಟೇಜ್ ಚಾರ್ಜ್ ಹಾಕಿಲ್ಲ ಸರ್ ಯಾರೂ. ಕಾರಲ್ಲಿ ಒಂದು ವೇಸ್ಟೇಜ್ ಚಾರ್ಜ್ ಹಾಕಿಲ್ಲ, ಕಾರು ಬೈಕ್ ತೊಗೊಂಡ್ರು ಕೂಡ.
<laughs> ಯಾವ್ದಕ್ಕೂ ಹಾಕಲ್ಲ ಬಿಡಿ, ಜಗತ್ತಿನ ಯಾವ ವಸ್ತುಗಳಿಗೂ ಗೋಲ್ಡ್ ಸಿಲ್ವರ್
ಅದರಲ್ಲಿ ಅಪ್ರಿಸಿಯೇಷನ್ ಡಿಪ್ರಿಸಿಯೇಷನ್ ಅಂತ ಏನಾದರೂ ಬರುತ್ತಾ ಅಂತ. ನೀನು ಶರ್ಟ್ ತೊಗೊಂಡು ಮಾರಿದ್ರೆ ಕಡಿಮೆಗೆ ಹೋಗುತ್ತಪ್ಪ, ಅಥವಾ ಕಾರ್ ತೊಗೊಂಡು ಮಾರಿದ್ರು ಕಡಿಮೆಗೆ ಹೋಗುತ್ತೆ, ಗೋಲ್ಡ್ ತೊಗೊಂಡು ಮಾರಿದ್ರೆ ಯಾವಾಗಲೂ ಜಾಸ್ತಿಗೆ ಹೋಗುತ್ತೆ.
ಕಾ
ಆ ಅಪ್ರಿಸಿಯೇಷನ್ ವಿಚಾರ ಇದೆಯಾ ಅದರಲ್ಲಿ ಅಂತ?
ಅಪ್ ಅಲ್ಲ, ಇನ್ನೊಂದೇನ್ ಗೊತ್ತಾ, ನಾನು ಗೋಲ್ಡು ಮತ್ತೆ ಕಾರನ್ನ ಕಂಪೇರ್ ಮಾಡೋದು ಅಷ್ಟು ಸರಿಯಲ್ಲ ಅಂತ ಒಂದ್ ಯಾವಾಗೂ ನಾನು ನಿಮ್ಮ ಹತ್ರ ಮಾತಾಡುವಾಗ ಹೇಳಿದ್ದೆ.
ಕರೆಕ್ಟ್ ಹೇಳಿದ್ದೀರಿ. ಹಾಂ
ನಮ್ಗೆ ಗೋಲ್ಡ್ ಇಂದ ನಮ್ ಗೋಲ್ಡ್ ಇಂದ ಎಷ್ಟು ಅಡ್ವಾಂಟೇಜ್ ಇದೆಯೋ ಅಷ್ಟೇ ಅಡ್ವಾಂಟೇಜ್ ಕಾರಿಂದ ಇರುತ್ತೆ.
ಹ್ಞೂ
ಅಲ್ಲಿ ಡಿಪ್ರಿಸಿಯೇಷನ್ ಯಾಕಾಗತ್ತೆ ಅಂತಂದ್ರೆ ಕಂಟಿನ್ಯೂಸ್, ಇವಾಗ ನೀವು ಗೋಲ್ಡ್ ನ ಕೂಡ ಕಂಟಿನ್ಯೂಸ್ ಯೂಸ್ ಮಾಡಿ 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 ಅದ್ರಲ್ಲಿ ಕಡಿಮೆ ಆದ್ರೆ, ಅದು ಸವ್ಕೊಂಡ್ರೆ ಗೋಲ್ಡ್ ಪ್ರೈಸು ಕಡಿಮೆ ಆಗತ್ತೆ, ಆದ್ರೆ ಮಾರ್ಕೆಟ್ ವ್ಯಾಲ್ಯೂ ಜಾಸ್ತಿ ಆಗತ್ತೆ.
ಹ್ಞೂ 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 ಹ್ಞೂ
ಆದ್ರೆ ನಾವೀಗ ಒಂದು ವೆಹಿಕಲ್ ತಗೊಂಡಾಗ ವೆಹಿಕಲ್ ನ ನಾವು ಸಾಕಷ್ಟು ಬಾರಿ ಯೂಸ್ ಮಾಡಿರ್ತೀವಿ, ಅದರಿಂದ ಅನುಭವವನ್ನ ಪಡೆದಿರ್ತೀವಿ, ಮತ್ತೆ ಅದರಿಂದ ಸಾಕಷ್ಟು ನಮ್ಗೆ ಬೇರೆ ಬೇರೆ ಅಡ್ವಾಂಟೇಜ್ ಸಿಕ್ಕಿರುತ್ತೆ.
ಹ್ಞೂ ಹ್ಞೂ
ನಾವು ಅದ್ರದ್ದು ಮಾನಿಟರಿ ವ್ಯಾಲ್ಯೂ ಎಲ್ಲ ಕೌಂಟ್ ಮಾಡಿ, ನಾನು ದಿನ ಆಫೀಸಿಗೆ ಕರೆಕ್ಟ್ ಟೈಮ್ಗೆ ಹೋಗ್ತಾ ಇದೀನಿ ನನ್ನ ಗಾಡಿಯಿಂದ, ಗಡಿ ನಾನು ತಗೊಂಡಿರುವ ಕಾರಿಂದನೋ ಟೂ ವೀಲರ್ ಕಾರಣದಿಂದಲೋ ಅಂದ್ರೆ ನೀವು ಅದಕ್ಕೆ ಒಂದು ಮಾನಿಟರಿ ವ್ಯಾಲ್ಯೂ ಕೌಂಟ್ ಮಾಡಿ, ಆತರ ಎಷ್ಟು ವರ್ಷ ನಾನು ಒಂದು ಹತ್ತು ವರ್ಷ ಅನ್ನೋ ಯೂಸ್ ಮಾಡಿ ಅನಂತರ ಮಾರಕ್ ಹೋದಾಗ ಇವೆಲ್ಲದ್ರದ್ದು ಮಾನಿಟರಿ ವ್ಯಾಲ್ಯೂ ನಾನು ಹಾಕೊಂಡು ನಾನ್ ಮಾಡಿದ್ರೆ ಬಹುಶಃ ಕಾರ್ಗುನು ಅಡ್ವಾಂಟೇಜಸ್ ಅಥವಾ ಟೂ ವೀಲರ್ಗೂ ಇದ್ದೇ ಇರುತ್ತೆ.
ಹ್ಞೂ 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 ಹ್ಞೂ
ಆದ್ರೆ ಇದು ಇದ್ರದ್ದೇನಂತಂದ್ರೆ ಇದು ಓವರ್ ಆಲ್ ಸ್ಕೇರ್ಸಿಟಿಯ ಕಾರಣಕ್ಕೆ ಮತ್ತೆ ಆ ಒಂದು ಬಂಗಾರಕ್ಕೆ ನಾವು ಕೊಡುವಂತಹ, ಪ್ರತಿಯೊಬ್ರು ಕೊಡ್ತಿರುವಂತಹ ಮಾನ್ಯತೆ ಕಾರಣಕ್ಕಾಗಿ ಅದು ಹೆಚ್ಚಾಗ್ತಾ ಇದೆ ಅಷ್ಟೇ. ಆಮೇಲೆ ಲಾಸ್ಟ್ ಇಯರ್ ನೋಡಿ, ಒಂದು ಅಂಕಿಅಂಶ ನಾನು ಹೇಳ್ಬೇಕು ಇವಾಗ. ವರ್ಲ್ಡ್ ಗೋಲ್ಡ್ ಕೌನ್ಸಿಲ್ ಅವ್ರು ಹೇಳಿದ್ದಾರೆ, ಕಳೆದ ವರ್ಷ ಈ ಬೆಲೆಗಳು ಇಷ್ಟೊಂದು ಹೆಚ್ಚಿರೋದ ಕಾರಣಕ್ಕಾಗಿ ಅದರ ಹಿಂದಿನ ವರ್ಷಕ್ಕೆ ಹೋಲಿಸಿದ್ರೆ, ಇಪ್ಪತ್ನಾಲ್ಕರಿಗೆ ಹೋಲಿಸಿದ್ರೆ ಹನ್ನೊಂದು ಪರ್ಸೆಂಟ್ ಜನ ಬಂಗಾರದ ಒಟ್ಟಾರೆ ಏನು ಬೇಡಿಕೆ ಇತ್ತು ಅದು ಕುಸ್ತಿದೆ ಅನ್ನುವಂತ ಒಂದು ಅಂಕಿ ಅಂಶವನ್ನ ಕೂಡ ಅವ್ರು ಕೊಡ್ತಾ ಇದ್ದಾರೆ. ಸೊ ಹಂಗಾಗಿ ಜನಕ್ಕೆ ಇದು ಎಷ್ಟು ಕಷ್ಟ ಆಗ್ತಾ ಇದೆ ತಗೊಳ್ಳೋದು ಈ ತರ ಆದಾಗ ಅನ್ನೋದನ್ನ ಅದು ತೋರಿಸ್ತಾ ಇದೆ. ಹನ್ನೊಂದು ಪರ್ಸೆಂಟ್ ಅದು ಕಡಿಮೆ ಆಗಿದೆ ಅಂತಂದ್ರೆ ಅಷ್ಟು ಜನ ಆ ಅದನ್ನ ತಗೊಳ್ಳಕ್ ಆಗಿಲ್ಲ ಅಂತ, ಅಂದ್ರೆ ಅಷ್ಟು ಮೌಲ್ಯದ ಬಂಗಾರ ಕಡಿಮೆ ಆಗಿದೆ ಅಂತ. ಅಂದ್ರೆ ಓವರ್ ಆಲ್ ಕ್ವಾಂಟಿಟಿ ಏನಿತ್ತು ಅದ್ರದ್ದು ಲೆವೆನ್ ಪರ್ಸೆಂಟ್ ಕಡಿಮೆ ಆಗಿದೆ ಅಂತಂದ್ರೆ ಅಷ್ಟು ಜನಕ್ಕೆ ಅದು ಕೈ ಎಟಕ್ತಾ ಇಲ್ಲ ಅನ್ನುವಂಥದ್ದು ಕೂಡ ಅಲ್ಲಿದೆ.
ಓಕೆ
ಇನ್ವೆಸ್ಟ್ಮೆಂಟ್ ಪರ್ಪಸ್ಗೆ ಜಾಸ್ತಿ ಹಾಕೋದ್ರಿಂದ ಏನಾಗುತ್ತೆ, ಜನಸಾಮಾನ್ಯರಿಗೂ ಇದ್ರದ್ದು ಹೊಡೆತ ಬೀಳುತ್ತೆ. ಯಾಕಂದ್ರೆ ಗೋಲ್ಡ್ ಮೇಲೆ ನಾವು ಇ ಟಿ ಎಫ್ ಮೇಲೆ ಹಾಕೋದ್ರಿಂದ ಅದರದ್ದು ಪರಿಣಾಮನೂ ಇದ್ರ ಮೇಲೆ ಬೀಳುತ್ತೆ. ಸೊ ಹಂಗಾಗಿ ಇದು ಜನಸಾಮಾನ್ಯರಿಗೆ ಹೆಚ್ಚಿನ ಹೊಡೆತ ಬೀಳ್ತಾ ಇರುತ್ತೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ಫೈನ್ ಫೈನ್ ನಾನು ಚರ್ಚೆ ಮತ್ತೆ ಮುಂದುವರಿಸ್ತೀನಿ ಒಂದು ಬ್ರೇಕ್ ಆದಮೇಲೆ.
ಒಂದೇ ಒಂದು ವಿಚಾರ.